ತಡಿ ತಡಿ, ಸಮಾಧಾನ ಹಿಡ್ರಿ.
ಹಾ, ಹಾಡ್ರಿ, ಹಾಡ್ರಿ.
ಆಡ್ಬೇಕ್ರೆ? ಆಡ್ತೀರಲ್ಲ? ಹಾ, ಕೊಡ್ರಿ.
ಧಾರವಾಡ ಕೇಳ್ಬೇಕಾ ಮತ್ತ ಹಂಗ ಹಾಡ್ಬೇಕಾ? ಹಾ,
ನಮಗ್ ಸಾಕ್ರಿ, ಮುನ್ನುಳಿ ದಾಟ್ರಿ ಸಾಕು.
ಹೌದಾ? ಹಾ, ಮುನ್ವಳಿ ಹಾಡ್ಬೇಕಂತ ನೋಡಪ್ಪ.
ಧಾರವಾಡ ಗಿರ್ವಾಡ ಎಲ್ಲ. ಹಾ,
ಹರಿದೈತಿ ಪ್ಯಾಂಟ ನೀ ಎದೆಯ ತುಂಟ ತಿನ ಸಾಕು ಗುಕ್ಕ ಕರ್ದಂಟ, ಬಿಟ್ಟಿದಿ ದಾಡಿ ಎಣಸಿದಿ ರಾಡಿನ ಚಂದ ನಿನ್ನ ಬಾಡಿ. ನಮಸ್ಕಾರ, ಆರಾಮಿದ್ದೀರಿ? ಊಟ ಆಯ್ತು? ಆಗಿಲ್ಲ? ಮಾಡಿಸ್ಲೇನ್ ಬಂದು?
ಏ ದಯವಿಟ್ಟು ಮಾಡೇ ಕೊಡ್ರಿ.
ಓಕೆ, RCB fans ಇದ್ದೀರಿ? ಸೌಂಡ್ ಬರ್ಬೇಕ್ರಿಪ್ಪ, ಸೌಂಡ್ ಬರ್ಬೇಕು. ಬಾಳು ಬೆಳಗುಂದಿ ವೇಟ್ ಮಾಡತ್ತೀರ್ನ? ಹೌದಿಲ್ಲ? ಗೊತ್ತಾತು ಯಾಕೆ ಸೌಂಡ್ ಬರವಲ್ದು ಅಂತ ಹೇಳಿ. ಹಾ, ಆ ಕಡೆ. ಹಾ, ಅದೇ ಬಿಡಪ್ಪ, ನೀ ಬಂದಿ ಅಲ್ಲ. ಯಾ ಸುಸು ಗೊತ್ತಾಗ್ಲಿಲ್ಲ ನನಗೆ. ನನ್ನ ಕರೆ ಆತೀವ ಅನ್ನದೆ? ನನ್ನ ಕರೆ ಆತೀಯ ನನ್ನ?
ಹಾ ಹಾ.
ಹಾ, ಹಂಗಿದ್ರೆ okay, thank you. RCB fans ಇದ್ದೀರಿ? ಲಪಂಗ ರಾಜರ್ ಫ್ಯಾನ್ಸ್? ಹರ್ದಿತ್ತಿ ಪ್ಯಾಂಟ್ ಸಾಂಗ್ ಕೇಳಿರಿ? ನನ್ ಜೊತೆ ಹಾಡ್ತೀರಿ? ಗೊತ್ತಿದ್ದವ್ರು ಹಾಡ್ರಿ, ಯಾರಿಗ್ ಗೊತ್ತಿಲ್ಲ ಕೇಳ್ರಿ, ಓಕೆನಾ? ಹರಿದೈತಿ ಪ್ಯಾಂಟ ನೀ ಎದೆಯ ತುಂಟ ತಿನ ಸಾಕು ಗುಕ್ಕ ಕರ್ದಂಟ, ಬಿಟ್ಟಿದಿ ದಾಡಿ ಎಣಸಿದಿ ರಾಡಿನ ಚಂದ ನಿನ್ನ ಬಾಡಿ.
ನೀ ನದಿಯ ತುಂಟಿ ಬಿಡಿಸಾಕಿ ಬೇಡ.
ಹೌದೌದೌದ, ಏ ತಡ್ರಿ ತಡ್ರಿ, ನೆನ್ಪು ಮಾಡ್ಕೋರಿ
ಆ ನೀ ನದಿಯ ಗಿಚ್ಚೆ ಹಿಡಿಸೈದೆ ಹುಚ್ಚಯೇ, ಇನ್ನ ಕೂದಲ ಕೋಳಿ ಪುಚ್ಚ.
ಜೋರಾಗಿ.
ತಿನ್ತೀನಿ ಆಡ್ತೀನಿ ಮಟಕ ತಿಂತೀನಿ ಗುಟುಕ ಉಗುಳ್ತೀನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಹಾಡ್ಬೇಡ್ರಿ ನೀವು ಮುಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ ಸಲುವಾಗಿ ಬಿಡ್ತೇನ್ರಿ. ನಿಮ್ಮಿಂದ್ರೆ ನನ್ಗೆ ನೀವ ನನ್ನ ಲವ್ವರ್ರಿ, ನಿಮ್ಮ ತಮ್ಮನ ಕೈಯಾಗ ಕಾಲು ಮರ್ರಿ.
ಅಯ್ಯ, ಬಾಳ್ ಚಂದ ಹಾಡಿದ್ರಿ ಬಿಡ್ರಿ ಅಪ್ಪ. ನಮ್ಮ ಹುಡುಗ್ರ ನಿಮಕಿನ ಚಂದ ಹಾಡ್ತಾರ.
ಆಡಿಸ್ರಿ ಆಡಿಸ್ರಿ, ರೆಡಿ, ಬರ್ರಿ ಬರ್ರಿ. ತಡಿ ತಡಿ, ಸಮಾಧಾನ ಹಿಡ್ರಿ.
ಹಾ, ಹಾಡ್ರಿ, ಹಾಡ್ರಿ.
ಆಡ್ಬೇಕ್ರೆ? ಆಡ್ತೀರಲ್ಲ? ಹಾ, ಕೊಡ್ರಿ.
ಧಾರವಾಡ ಕೇಳ್ಬೇಕಾ ಮತ್ತ ಹಂಗ ಹಾಡ್ಬೇಕಾ? ಹಾ,
ನಮಗ್ ಸಾಕ್ರಿ, ಮುನ್ನುಳಿ ದಾಟ್ರಿ ಸಾಕು.
ಹೌದಾ? ಹಾ, ಮುನ್ವಳಿ ಹಾಡ್ಬೇಕಂತ ನೋಡಪ್ಪ.
ಧಾರವಾಡ ಗಿರ್ವಾಡ ಎಲ್ಲ. ಹಾ,
ಹರಿದೈತಿ ಪ್ಯಾಂಟ ನೀ ಎದೆಯ ತುಂಟ ತಿನ ಸಾಕು ಗುಕ್ಕ ಕರ್ದಂಟ, ಬಿಟ್ಟಿದಿ ದಾಡಿ ಎಣಸಿದಿ ರಾಡಿನ ಚಂದ ನಿನ್ನ ಬಾಡಿ.
ಧನ್ಯವಾದಗಳು. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಹಾವೀರಣ್ಣ ಮೋಹಿತಿಯವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಹೃದಯಪೂರ್ವಕ ಆತ್ಮೀಯವಾದ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಅದೇ ರೀತಿ ಕಾರ್ಯಕ್ರಮನ ಮುಂದುವರಿಸುತ್ತಾ ಬರ್ಲಿ ಜೋರಾದ ಚಪ್ಪಾಳೆ. ಈಗ ವೇದಿಕೆಯ ಮೇಲೆ ಮತ್ತೊಂದು ಸೊಗಸಾದ ಗೀತೆಯನ್ನು ಹಾಡಲಿಕ್ಕೆ ವೇದಿಕೆಗೆ ಆಗಮಿಸಿದರೆ ಉತ್ತರ ಕರ್ನಾಟಕ ತುಂಬಾ ಹೆಸರನ್ನ ಮಾಡ್ತಿರ್ತಕ್ಕಂಥ ಮತ್ತೋರ್ವ ಗಾನ ಕೋಗಿಲೆ ಎಂದು ಖ್ಯಾತಿಯಾಗಿರ್ತಕ್ಕಂಥ ಸುಷ್ಮಿತಾ ಅವರು ಬರ್ತಾರೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಗಳೊಂದಿಗೆ ಸುಷ್ಮಿತಾ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಮತ್ತೊಂದು ಸೊಗಸಾದ ಸುಮಧುರವಾದಂತಹ ಗೀತೆಯನ್ನ ಹಾಡಿ ರಂಜಿಸುವಂತಹ ಪ್ರಯತ್ನ. ಬಂದವ ಹಿಂದೆ. ಧನ್ಯವಾದಗಳು. ಕಾರ್ಯಕ್ರಮ ಮುಂದುವರಿಸುತ್ತಾ ಸೊಗಸಾದ ಗೀತೆ, ದಯವಿಟ್ಟು ಜೋರಾದ ಚಪ್ಪಾಳೆ ಸುಷ್ಮಿತಾ ಅವರಿಗೆ ಬರ್ಲಿ ಅಂತ ಹೇಳ್ತಾ,
ಹಲೋ, ಎಲ್ಲರಿಗೂ ನಮಸ್ಕಾರ. ಆರಾಮಿದ್ದೀರಿ? ಊಟ ಆಯ್ತು? ಆಗಿಲ್ಲ? ಮಾಡಿಸ್ಲೇನ್ ಬಂದು?
ದಯವಿಟ್ಟು ಮಾಡೇ ಕೊಡ್ರಿ.
ಓಕೆ, RCB fans ಇದ್ದೀರಿ? ಸೌಂಡ್ ಬರ್ಬೇಕ್ರಿಪ್ಪ, ಸೌಂಡ್ ಬರ್ಬೇಕು. ಈ ಕಡೆ ಜೋರಾಗಿ. ಇನ್ನು ಯಾರಿಗೆ ಬಾಳು ಬೆಳಗುಂದಿ ವೇಟ್ ಮಾಡತ್ತೀರನ? ಹೌದಿಲ್ಲ? ಗೊತ್ತಾತು ಯಾಕೆ ಸೌಂಡ್ ಬರವಲ್ದು ಅಂತ ಹೇಳಿ. ಹಾ, ಆ ಕಡೆ. ಹಾ, ಅದೇ ಬಿಡಪ್ಪ, ನೀ ಬಂದಿ. ಅಲ್ಲ, ಯಾ ಸುಸು ಗೊತ್ತಾಗ್ಲಿಲ್ಲ ನನಗೆ. ನನ್ನ ಕರೆ ಆತೀವ ಅನ್ನದೆ? ನನ್ನ ಕರೆ ಆತೀಯ ನನ್ನ?
ಹಾ ಹಾ.
ಹಾ, ಹಂಗಿದ್ರೆ okay, thank you. RCB fans ಇದ್ದೀರಿ? ಲಪಂಗ ರಾಜರ್ ಫ್ಯಾನ್ಸ್? ಹರ್ದಿತ್ತಿ ಪ್ಯಾಂಟ್ ಸಾಂಗ್ ಕೇಳಿರಿ? ನನ್ ಜೊತೆ ಹಾಡ್ತೀರಿ? ಗೊತ್ತಿದ್ದವ್ರು ಹಾಡ್ರಿ, ಯಾರಿಗ್ ಗೊತ್ತಿಲ್ಲ ಕೇಳ್ರಿ, ಓಕೆನಾ? ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕು ಗೊಕ್ಕ ಕರ್ದಂಟ ಬಿಟ್ಟಿದಿ ದಾಡಿ ಇಳಿಸಿದಿ ರಾಡೇನು ಚಂದ ನಿನ್ನ ಬಾಡಿ.
ನೀ ನದಿಯ ತುಂಟಿ ಬಿಡಿಸಾಕಿ ಬೇಡ,
ಹೌದೌದೌದ, ಏ ತಡ್ರಿ ತಡ್ರಿ, ನೆನ್ಪು ಮಾಡ್ಕೋರಿ
ನೀ ನದಿಯ ಗಿಚ್ಚೆ ಹಿಡಿಸೈದಿ ಹುಚ್ಚಯೇ, ಇನ್ನ ಕೂದಲ ಕೋಳಿ ಪುಚ್ಚ.
ಜೋರಾಗಿ.
ತಿನ್ನುತ್ತೀನಿ ಆಡ್ತೀನಿ ಮಟಕ ತಿಂತೀನಿ ಗುಟುಕ ಉಗುಳ್ತೀನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ಮ ಸಲುವಾಗಿ ಬಿಡ್ತೇನ್ರಿ, ನಿಮ್ಮಂದ್ರೆ ನನ್ಗೆ ನೀವ ನನ್ನ ಲವ್ವರ್ರಿ, ನಿಮ್ಮ ತಮ್ಮನ ಕೈಯಾಗ ಕಾಲು ಮರ್ರಿ.
ಅಯ್ಯ, ಭಾಳ ಚಂದ ಹಾಡಿದ್ರಿ ಬಿಡ್ರಿ ಅಪ್ಪ. ನಮ್ಮ ಹುಡುಗ್ರ ನಿಮಕಿನ ಚಂದ ಹಾಡ್ತಾರ.
ಆಡಿಸ್ರಿ ಆಡಿಸ್ರಿ, ರೆಡಿ ಬರ್ರಿ ಬರ್ರಿ, ತಡಿ ತಡಿ ಸಮಾಧಾನ ಇಡ್ರಿ.
ಹಾ, ಹಾಡ್ರಿ, ಹಾಡ್ರಿ.
ಆಡ್ಬೇಕ್ರೆ ಆಡ್ತೀರಲ್ಲ? ಹಾ ಕೊಡ್ರಿ.
ಧಾರವಾಡಿ ಕೇಳ್ಬೇಕಾ ಮತ್ತ ಹಂಗ ಹಾಡ್ಬೇಕಾ? ಹಾ,
ನಮಗೆ ಸಾಕ್ರಿ, ಮುನ್ನೋಳಿ ದಾಟ್ರಿ ಸಾಕು, ಧಾರವಾಡ ಗಿರ್ವಾಡ ಎಲ್ಲ.
ಹೌದಾ? ಹಾ, ಮುನ್ವಳಿ ಹಾಡ್ಬೇಕಂತ ನೋಡಪ್ಪ.
ಹಾ
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕು ಗುಕ್ಕ ಕರ್ದಂಟ ಬಿಟ್ಟಿದೆ ದಾಡಿ ಎಣಸಿದೆ ರಾಡಿಯನ ಚಂದ ನಿನ್ನ ಬಾಡಿ. ನೀವ್ ಎಷ್ಟು ದೂರ ಮೈಕ್ ಹಿಡಿದ್ರೆ ಹೆಂಗ್ ಕೇಳ್ಬೇಕ್ರಿ ಸರ್?
ನೀ ಕೆಳಗೆ ಹೋಗ್ಲೇನ್ರಿ ನಾನು?
ಆ ಯಾರು ಒಬ್ರು ಕರೀರಿ.
ಬಾಯ್, ಈ ಚಂದ ಹಾಡಿದವ ಆಗಲ್ಯಾಗ. ಬನ್ನಿ, ಹೇಳಿ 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 ಹೇಳಿ, ಬಲ್ಲಿ ಬಲ್ಲಿ ಬಲ್ಲಿ. ಹಾ, ಹಾಡ್ ಹಾಡ್ ಹಾಡ ಹಾಡ್ರಿ ಹಾಡ್ರಿ.
ಏ ಹೆದರ್ಬೇಡ, ಏ ನಾ ಅದೇನ್ ಹಾಡು ಹಾಡು. ಯಾಕ?
ಏ, ನೀ ಅದೇ ಅಂತ ಹಾಡತಿಲ್ರಿ, ನಾ ಬಾಜು ಕದನ ದಾಡ.
ಏ ಅದಕ್ಕೇನಲ್ಲ, ನೀವು ಬಾಜು ಹೆದರತನ್ರಿ.
ಒಳ್ಳೆ ಚಾಲೆ ಚಾಲೆ ಚಾಲೆ.
ಹಾಡ್ತೀಯಾ? ಪಕ್ಕ ಹಾಡ್ಬೇಕಾ ಮತ್ತೆ? ಹರದೈತಿ ಪ್ಯಾಂಟ ನೀ ಅದಿಯ ತುಂಟ ದಿನ ಸಾಕು ಗುಕ ಕರ್ದಂಟ ಬಿಟ್ಟಿದೆ ದಾಡಿ ಎಣಿಸಿದೆ ರಾಡಿಯನ ಚಂದ ನಿನ್ನ ಬಾಡಿ.
ನೀ ಅಡಿಯ ಕಿಚ್ಚ ಇಳಿಸಿದೆ ಹುಚ್ಚ ನಿನ ಕೂದ್ಲ ಕೋಳಿ ಪುಚ್ಚ. ಅಳ್ತೇನೆ ಮಟಕ ತಿರುತ್ತೇನೆ ಉಗುಳ್ತೇನ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ, ನಿಮ್ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮ.
ನಮ್ ತಮ್ಮ ಬಂದಿಲ್ರಿ ಏನ? ಓಕೆ,
ಏನು ಮಸ್ತ್ ಹಾಡಿದೆ ಯಪ್ಪ. ಎತ್ತಲ್ಲಿ ಏನಿಲ್ಲ ಹೆಸರ? ಹಾ, ಇರಣ್ಣ ಇರಣ್ಣ. ಹಲೋ ಅಕ್ಕ, ಕರ್ನ ಇವು ಮಕ್ಕಳಲ್ರಿ, ಇವು ಮಕ್ಕಳು ಅಲ್ಲ ಅಲ್ರಿ ಇವು.
ದೇವ್ರ ಮಕ್ಕಳು ರೀ. ಏ ಬ್ಯಾರೆ ಏನು ಅನ್ಬೇಡ್ರಿ.
ಏನ್ರಿ ಅವ್ನ್ ಬ್ಯಾ ಹಾ, ದೇವ್ರ ಮಕ್ಕಳು.
Okay, thank you. ಮೊದಲನೇದಾಗಿ ಇಲ್ಲಿ ನನ್ನ ಕರೆಸಿದಂತಹ ವಿನಾಯಕ್ ಕುಂಬಾರ್ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು. Thank you sir.
Hello.